ವ್ಯಕ್ತಿಗಳಿಗೆ ಈ ಮಾತನಾಡಕ್ ಮಾಡ್ಕೊಡ್ಬಾರ್ದು. ಎಲ್ಲರಿಗೂ ನಮಸ್ಕಾರ. ಈ ತರಹದ ಏನಾದ್ರೂ ಮಾತುಗಳು ಬಂದ್ರೆ ಮುಂದೆ ಯಾವುದೇ ಸಂಘಟನೆಗಳಿರ್ಬೋದು.
ಧಿಕ್ಕಾರ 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 ಧಿಕ್ಕಾರ. ದೇಶದ್ರೋಹಿ ಕಾಂಗ್ರೆಸ್ಸಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಕಾಂಗ್ರೆಸ್ಸಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಕಾಂಗ್ರೆಸ್ಸಿಗೆ ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ಗೆ, ಭ್ರಷ್ಟ ಕಾಂಗ್ರೆಸ್ಗೆ, ಭಾಷಾ ವಿರೋಧಿ ಕಾಂಗ್ರೆಸ್ಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ಗೆ.
ದೇಶ ವಿರೋಧಿ ಕಾಂಗ್ರೆಸ್ಗೆ, ದೇಶ ವಿರೋಧಿ ಕಾಂಗ್ರೆಸ್ಗೆ, ದೇಶ ವಿರೋಧಿ ಕಾಂಗ್ರೆಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಕ್ಷೇತ್ರದ ಅಧ್ಯಕ್ಷರುಗಳು, ಮುಖಂಡರುಗಳು, ವಿಶೇಷವಾಗಿ ನಮ್ಮ ಮಹಿಳಾ ಮುಖಂಡರುಗಳಿಗೆ ನಾನು ಕಾಂಗ್ರೆಸ್ ಪಕ್ಷದಿಂದ ಏನು ನಿನ್ನೆ ನಾಸಿರ್ ಹುಸೇನು ಅವರು ಗೆದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಾಕಿಸ್ತಾನಕ್ಕೆ ಜೈಕಾರ ಆಗಿರ್ತಕ್ಕಂಥದ್ದು ಇದು ಕಾಂಗ್ರೆಸ್ ಪಕ್ಷದ ಧೋರಣೆಯನ್ನು ತೋರಿಸ್ತದೆ. ಅಂತ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಬೆಂಗಳೂರು ಮಹಾನಗರದಿಂದ ರಾಜ್ಯಸಭೆಗೆ ನಡೆದಂತ ಚುನಾವಣೆಯಲ್ಲಿ ನಾಸಿರ್ ಹುಸೇನ್ ಅನ್ನತಕ್ಕಂಥವ್ರು ಏನು ನಿನ್ನೆ ಗೆದ್ದಿದ್ದೀನಿ ಅಂತ ಹೇಳಿ ಆ ಮನುಷ್ಯ ಎರಡನೇ ಬಾರಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾ ಇದ್ದಾರೆ.
ಬೆಂಗಳೂರು.
ಅಂತ ಆಯ್ಕೆ ಆದಂತ ಸಂದರ್ಭದಲ್ಲಿ ನೂರ ಮೂವತ್ತೈದು ವರ್ಷ ಇತಿಹಾಸ ನಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಹೇಳುವಂತ ಒಂದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟೆ ಅಂತ ಹೇಳ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ, ಆ ಕಾಂಗ್ರೆಸ್ ಪಕ್ಷದ ಒಬ್ಬ ಸದಸ್ಯ, ಸೀನಿಯರ್ ಮೆಂಬರ್, ಆ ಮನುಷ್ಯ ಹೇಳ್ತಾನೆ, ಆ ಮನುಷ್ಯನ ಸಮ್ಮುಖದಲ್ಲಿ ಪಕ್ಕದಲ್ಲಿ ನಿನ್ನೆ ಆ ಗೆದ್ದಂತ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿರ್ತಕ್ಕಂಥದ್ದು. ನಾವು ಇಡೀ ಆರೂವರೆ ಕೋಟಿ ಏನು ಕನ್ನಡಿಗರು ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ, ಅದಕ್ಕೆ ಅಂತವ್ರು ಒಂದು ಹೃದಯ ಭಾಗ ವಿಧಾನಸೌಧ, ಅಂತ ಒಂದು ಶಕ್ತಿ ಸೌಧ ವಿಧಾನಸೌಧದಲ್ಲಿ ಆ ನಾಸಿರ್ ಹುಸೇನು ಗೆದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಏನು ಪಾಕಿಸ್ತಾನಕ್ಕೆ ಜೈಕಾರ ಕೂಗಿರ್ತಕ್ಕಂಥದ್ದು, ನಾನು ಮೊದಲನೇದಾಗಿ ಅದನ್ನ ಪಕ್ಷದ ವತಿಯಿಂದ ಒಬ್ಬ ಭಾರತೀಯನಾಗಿ ಅದನ್ನ ಖಂಡಿಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀರಿ. ಅಷ್ಟಾಗಿ ಕಾಂಗ್ರೆಸ್ ಪಕ್ಷದ ಆ ನಮ್ಮ ಪತ್ರಕರ್ತರು ಹೋಗಿ ಕೇಳ್ತಾರೆ, ನಿಮ್ಮ ಒಬ್ಬ ಕಾರ್ಯಕರ್ತ ಈ ರೀತಿ ಘೋಷಣೆ ಕೂಗಿದ್ರಲ್ಲ ಅಂತೇಳಿ. ಆ ಪತ್ರಕರ್ತರ ಮೇಲೆ ಎಗರಿ ಬೀಳ್ತಾನೆ ಮನುಷ್ಯ, ಅವ್ರು ಮಾಡಿರೋದು ಸರಿ ಅಂತೇಳಿ ವಾದ ಮಾಡಿ ಅವ್ರನ್ನೇ ಜೋರಾಗಿ ಗದ್ರಿ ಮುಂದಕ್ಕೆ ಹೋಗ್ತಾನೆ. ಅಂದ್ರೆ ಕಾಂಗ್ರೆಸ್ನ ಸಂಸ್ಕೃತಿ, ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಯಾವ ರೀತಿ ಇದೆ ಅಂತೇಳಿ ತಾವು ಅರ್ಥ ಮಾಡ್ಕೊಳ್ಬಹುದು. ಹಾಗಾಗಿ ಕಾಂಗ್ರೆಸ್ ಪಕ್ಷ ಹೇಳ್ತಕ್ಕಂಥದ್ದು ವೇದಾಂತ ಸಿದ್ಧಾಂತ, ಮಾಡ್ತಕ್ಕಂಥದ್ದು ಬರೀ ದೇಶದ್ರೋಹದ ಕೆಲಸ. ಕಾಂಗ್ರೆಸ್ ಪಕ್ಷದ ನಿನ್ನೆ ಏನು ವಿಧಾನಸೌಧದಲ್ಲಿ ಏನು ಅವ್ರೇನು ಘೋಷಣೆ ಕೂಗಿದ್ದಾರೆ, ಅದನ್ನ ಒಬ್ಬೇ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳ ಆದಿಯಾಗಿ, ಕೆ ಪಿ ಸಿ ಸಿ ಅಧ್ಯಕ್ಷ ಆದಿಯಾಗಿ ಯಾರು ಒಬ್ರು ಆ ಘಟನೆಯನ್ನ ಖಂಡನೆ ಮಾಡಲಿಲ್ಲ. ಆದ್ರೆ ಅಂತ ಒಂದು ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಇಡೀ ಆರೂವರೆ ಕೋಟಿ ಜನ ಕಾಂಗ್ರೆಸ್ ಪಕ್ಷದ ಮನಸ್ಥಿತಿ ಯಾವ ರೀತಿ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿರ್ತಕ್ಕಂಥದ್ದು ಬರೀ ಅಧಿಕಾರ, ಅವ್ರಿಗೆ ದೇಶಭಕ್ತಿ ಆಗ್ಲಿ ದೇಶದ ಬಗ್ಗೆ ಅಭಿಮಾನ ಆಗ್ಲಿ ಯಾವುದು ಸಹ ಇಲ್ಲ. ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನಿವತ್ತು ನಾವು ಅಲ್ಪಸಂಖ್ಯಾತರ ಪರ, ಇವತ್ತಿನ ದಿವಸ ಏನು ದಲಿತರ ಪರವಾಗಿ ನಾವು ಇದೀವಿ ಅಂತಾನೆ ಹೇಳ್ತಾರೆ, ಅವ್ರನ್ನ ಬರೀ ಮತ ಬ್ಯಾಂಕ್ ಆಗಿ ಮಾತ್ರ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಇದುವರೆಗೂ ಸಹ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಬಂದಿರ್ತಕ್ಕಂಥದ್ದು ಬರೀ ದೇಶದ್ರೋಹದ ಕೆಲಸ ಅಂತ ನಾನು ಈ ಪಕ್ಷ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಏನಿವತ್ತು ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಇಡೀ ಅದು ವಿಧಾನಸೌಧದಲ್ಲಿ ಏನ್ ನಡೆದ ಘಟನೆ ನಡೆದಿದೆ. ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ, ಯಾಕೆಂತಂದ್ರೆ ಅವ್ರನ್ನ ಕೂಡಲೇ ಯಾರು ನಿನ್ನೆ ಘೋಷಣೆ ಕೂಗಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಮಾನ್ಯ ರಾಜ್ಯಪಾಲರಿಗೆ ನಾವು ಎಲ್ಲ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜ್ಯಪಾಲರಿಗೆ ನಾವು ಮನವಿ ಮಾಡ್ತೀರಿ, ಕೂಡಲೇ ಯಾರು ಈ ದೇಶದ್ರೋಹದ ಒಂದು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಾರೆ ಅವ್ರನ್ನ, ಮತ್ತೆ ಏನ್ ನಾಸೀರ್ ಹುಸೇನು ಅವರ ಭಾವನೆನೂ ಅದೇ ರೀತಿ ಇದೆ, ಅವ್ರನ್ನ ರಾಜ್ಯಸಭೆಯಿಂದ ಏನ್ ನಿನ್ನೆ ಅವ್ರು ಆಯ್ಕೆ ಆಗಿದ್ದಾರೆ ಅವ್ರನ್ನ ಅಸಿಂಧುಗೊಳಿಸ್ಲಿಕ್ಕೆ ಮಾನ್ಯ ರಾಜ್ಯಪಾಲರು ಕೇಂದ್ರದ ಏನು ಗೌರವಾನ್ವಿತ ಅವರ ಸ್ಪೀಕರ್ ಅವ್ರಿಗೆ ರಾಜ ಅವರು ಯಾರು ಉಪಾಧ್ಯಕ್ಷರು ಏನ್ ನಮ್ಮ ಸ್ಪೀಕರ್ ಅವ್ರಿಗೆ ಅವ್ರಿಗೆ ಕೊಟ್ಟು ಅವ್ರನ್ನ ಕೂಡಲೇ ಆ ಸ್ಥಾನದಿಂದ ಅವ್ರನ್ನ ಅನರ್ಹಗೊಳಿಸ್ಲಿಕ್ಕೆ ಕ್ರಮ ವಹಿಸ್ಬೇಕು ಅಂತೇಳಿ ತಾನು ತಮ್ಮ ಮುಖಾಂತರ ಆಗ್ರಹ ಪಡಿಸ್ತೀನಿ.